ಓಂ ಶಾಂತಿ. ಹುಬ್ಬಳ್ಳಿಯ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಕ್ರೀಡೆಗೆ ಹೊಸ ಸ್ಫೂರ್ತಿ. ಬ್ರಹ್ಮಕುಮಾರೀಸ್ ಸ್ಪೋರ್ಟ್ಸ್ ವಿಂಗ್ ವತಿಯಿಂದ ರಾಷ್ಟ್ರೀಯ ಯುವ ದಿನ ಮತ್ತು ಟ್ರೇನ್ the trainers ಕಾರ್ಯಕ್ರಮದ ಅಂಗವಾಗಿ ಗುಡ್ಡಗಾಡು ಓಟದ ಸ್ಪರ್ಧೆ Cross Country Race ಆಯೋಜಿಸಲಾಗಿದೆ. ದಿನಾಂಕ 23-01-2025 ಗುರುವಾರ. ಸಮಯ ಬೆಳಿಗ್ಗೆ 7 ಗಂಟೆ. ಸ್ಥಳ ಕೆ.ಎಲ್.ಇ. ಬಿ.ವಿ.ಬಿ. ಎಂಜಿನಿಯರಿಂಗ್ ಕಾಲೇಜು ಗೇಟ್, ವಿದ್ಯಾನಗರ. ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ 12ರಿಂದ 16 ವರ್ಷ 4 ಕಿಲೋಮೀಟರ್ ಓಟ. ಮಾರ್ಗ: ಬೈರಿದೇವರಕೊಪ್ಪ, ಗಮ್ಮನಗಟ್ಟಿ ರಸ್ತೆ, ಭಗವದ್ಗೀತಾ ಜ್ಞಾನಲೋಕ ಮ್ಯೂಸಿಯಂ. ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ 9ರಿಂದ 12 ವರ್ಷ 2 ಕಿಲೋಮೀಟರ್ ಓಟ. ಮಾರ್ಗ: ಶಲ್ವಿ ಪವಾರ್ ಪೆಟ್ರೋಲ್ ಬಂಕ್, ಬೈರಿದೇವರಕೊಪ್ಪ, ಶಿವಾನಂದ ಮಠ, ಭಗವದ್ಗೀತಾ ಜ್ಞಾನಲೋಕ. ವಿಜೇತರಿಗೆ ಆಕರ್ಷಕ ನಗದು ಬಹುಮಾನಗಳು. ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಸಮಾಧಾನಕರ ಬಹುಮಾನಗಳು. ಪಾಲ್ಗೊಳ್ಳುವ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸರ್ಟಿಫಿಕೇಟ್. ಚೆಸ್ಟ್ ನಂಬರ್ ವಿತರಣೆ. ದಿನಾಂಕ 21-1-2025 ಮಂಗಳವಾರ. ಸಮಯ ಬೆಳಗ್ಗೆ 10 ಗಂಟೆ. ಸ್ಥಳ ಜೆಸಿ ನಗರ್ ಈಶ್ವರೀಯ ವಿಶ್ವವಿದ್ಯಾಲಯ ಆಶ್ರಮ. ಎಲ್ಲ ವಿದ್ಯಾರ್ಥಿಗಳು ಈ ಅವಕಾಶವನ್ನು ಬಳಸಿಕೊಳ್ಳಿ. ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಿ, ಆರೋಗ್ಯವನ್ನು ಉತ್ತೇಜಿಸಿ ಮತ್ತು ಯಶಸ್ಸನ್ನು ಸಾಧಿಸಿ. ಕ್ರೀಡೆ ನಿಮ್ಮ ಗೆಲುವಿನ ಹೆಜ್ಜೆಯಾಗಲಿ. ಹುಬ್ಬಳ್ಳಿಯ ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.